ಅಸ್ ಹೋಗತ್ತಾಗಿ. ಏನು ಮಳೆಗೂ ಅದಕ್ಕೂ ಒಲೆನೇ ಉರಿ ಒಲ್ದು. ಏನಂತ ಹೊಸಿನಾರು ಬಿಡು ಕೊಟ್ಟಿದ್ದದ ಈ ಮಳೆ. ಏನು ಎಣ್ಣೆಯಿಂದ ಬಿಟ್ಟು ಬಿಡ್ದಂಗೆ ಉಯ್ತಾನೆ ಐತೆ. ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ ಮಳೆ ಸೋರ್ತೈತೆ. ನಾನು ಹೇಳ್ದೆ ಒಂಚೂರು ಬಿಸಿಲೊತ್ತಿದ್ದಾಗ ಆಗೊಂಚೂರು ಗಾರೆ ಗೀರೆ ಹಾಕಿ ಅಂತ. ಏನು ತೊಟಿಕ್ ತೊಟಿಕ್ ಅಂತ ಸೋರ್ತಾ ಕೂತೈತೆ. ಅಸ್ ಹೋಗತ್ತಾಗಿ, ಸಾಕಾಗೋಯ್ತು ಈ ಒಲೆ ಉರ್ಬಿ ಉರ್ಬಿ. ಇನ್ನು ಸಾರೊಂದಾಯ್ತು ಅಂದರೆ ಇಟ್ಟು ತಿರ್ಗದಾಗೆ ಊಟ ಕೊಟ್ಬಿಡ್ತೀನಿ. ಕುದಿತಾದ? ಇನ್ನೇನು ಖಾರ ಉಯ್ದಿದ್ದೀನಲ್ಲ, ಕುದ್ರತ್ತಾಗ ಇಳ್ಕ್ತೀನಿ. ಏನು ಮಳೆ ಹಿಂಗಾಗ್ಬಿಟ್ರೆ ಹೆಂಗಪ್ಪ ಮಾಡೋದು? ಸೌದೆ ಎಲ್ಲ ಒದ್ದೆ ಹಾಕುತ್ತವೆ. ಹೊಲ್ತಕ್ ಹೋಗೋಣ ಅಂದ್ರೆ ಒಂದು ನಿಮಿಷ ಬಿಡುವು ಕೊಟ್ಟಿಲ್ವಲ್ಲ ಮಳೆ. ಏನು ಮಾಡೋದು? ಏನು ಹಾದಿ ಬೀದಿ ಎಲ್ಲ ರೊಂಡೆ ಆಗಿ ಏನು ತಿರ್ಗಾಡಕ್ಕಾಯ್ತೈತಾ? ಥು. ಅವ ಏನು ಮಾಡ್ತಿದ್ದಿ? ಏನು ಮಾಡೋಣ ಮಗ, ಏನೂ ಇಲ್ಲ. ಸಾರಿಟ್ಟಿದ್ದೀನಿ ಒಲೆ ಮೇಲೆ, ಕುದ್ದೆ ಇಳಕ್ಬಿಟ್ಟು ಇಟ್ಟು ಇದ್ರೆ ಮುಗೀತು. ಏನು ಮಳೆ ಹೋಯ್ತೈತೆ, ಮಳೆಗೂ ಅದಕ್ಕೂ ಸೌದೆ ಎಲ್ಲ ನೆಂದೋಗೋ ಕಣ್ಮಗ. ಹಸಿ ಸೌದೆ ಬೇರೆ ಉರ್ಬಿ ಉರ್ಬಿ ಸಾಕಾಗೋಯ್ತು. ಹ್ಞೂ ಕಣವ, ಸೌದೆ ಎಲ್ಲ ಒದ್ದೆ ಆಗೋಗವೆ. ನೀನು ಕೊಟ್ಟಿಗೆಗಾರು ತಂದಾಕ್ಬೇಕು ತಾನೇ? ಹ್ಞೂ, ಇನ್ನೊಂದ್ಸತಿ ತಂದ್ರೆ ಕೊಟ್ಟಿಗೆಲ್ಲ ಇಡ್ತೀನಿ ಹಾಕು. ಇಲ್ಲಿ ಮುಗ್ದದ ಇವು ಖಾಲಿ ಆಗೋದು. ಇನ್ನು ನಾಳೆಗೆ ಹೋಗ್ಬಿಟ್ಟು ಸೌದೆ ಹೊತ್ಕೊ ಬರ್ಬೇಕು. ಹ್ಞೂ ಕಂತಂಗೆ ಮಾಡು. ನೀನು ಹೊರಗಡೆ ಇಟ್ಬಿಟ್ಟು ಅಲ್ಲೆಲ್ಲ ನೆಂದೋಯ್ತಾವೇಕಂತೆ. ಹ್ಞೂ, ಹಂಗೆ ಮಾಡ್ತೀನಿ ಹಾಕು. ನಾಳೆಗೆ ಏನಾರು ಹೋದ್ರೆ ಕೊಟ್ಟಿಗೆಲ್ಲ ತಂದಿಡ್ತೀನಿ ಕಂತೆ. ಹಂಗಂತ ತರಕಾರಿಗಳವಲ್ಲ ಮಗ, ಅವನೊಸಿ ತರಕಾರಿ ಪುಟ್ಟಿ ಒಳಗೆ ಹಾಕೋಗವ. ನಿಮ್ಮ ಅಪ್ಪ ಇವ ಸಂತೆ ಅಲ್ವಾ, ತರಕಾರಿಗಳನ್ನೆಲ್ಲ ತಂದೈತೆ, ಅವನ್ನೆಲ್ಲ ಪುಟ್ಟಿಗೆ ಹಾಕ್ಬಿಡು. ಬೇಕಾದಷ್ಟು ತಗೊಂಡಿದ್ದೀನಿ, ಇನ್ನು ಮಿಕ್ಕಿರವು ಇವು. ಹ್ಞೂ ಸರಿ ಕಂದ್ ಬಿಡವ, ಹಾಕ್ತೀನಿ. ಶಿವ ಎಲ್ಲ ಅವನ ಮಗ ಆ ಕಡೆ ಕೋಣೆ ಇಲ್ವಾ ಈಚೆ ಕಡೆದು, ಅಲ್ಲಿ ಕುತ್ಕೊಂಡು ಓದ್ಕತವನ್ಕಂಡ್ ನೋಡೋಗು. ಓಹೋ ಹೋ ಹೋ, ಏನವ ಇವತ್ತು ದೇವ್ರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟೈತೆ. ಹೋಗಿದ್ದ ತೋಟಕ್ಕೆ? ಹ್ಞೂ ಕಣ್ಮಗ, ಹೋಗಿದ್ದೆ. ಯಾಕವ ಏನಾಯ್ತು ಸಪ್ಕಾದಲ್ಲ? ಏ ಏನೂ ಇಲ್ಲ ಕಣ್ಮಗ, ನಾನ್ಯಾಕೆ ಸಪ್ಕಾಗ್ಲಿ? ಏ ಹೇಳವ ಏನಾಯ್ತು, ಏನಾರು ಅಂದ್ರಾ? ಅಲ್ಲ ಕಣ್ಮಗ, ಮಾತಾಡಿದ್ರೆ ಮಾತಾಡಿದ್ರು ಅಂತ ನಮ್ಮನ್ನೇ ದೂರ್ತಾರಲ್ಲ ಜನಗಳು. ಹಾಂ, ನಿಮ್ಮ ಚಿಕ್ಕವ್ವ ಮಾಡಿದ್ ಸರಿನಾ ಮಗ? ಯಾಕೆ ಏನಂತೆ? ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಯ್ತಿದ್ದೀನಿ. ಇವನು ಶಿವ ನುಡಿಕೊಂಡು ಆ ಕೆಂಪಣ್ಣರ ತೋಟ ಐತಲ್ಲವ, ಅಲ್ಲಿ ಗಂಟನೂ ಹೋಗಿದ್ದೀನಿ. ಇವಳು ಎಲ್ಲಿ ನೋಡ್ಕೊಂಡ್ಲೆ ಏನೋ ಗೊತ್ತಿಲ್ಲ, ಹಿಂದ್ಗುಟ್ಲೆ ಬಂದವಳೆ. ಹ್ಞೂ, ಹಿಂದ್ಗುಟ್ಲೆ ಬಂದಿತ್ತೆಯಾ? ಲಕ್ಷ್ಮಕ್ಕ ಎಲ್ಗೋಯ್ತಿದ್ಯಾ ಅಂತ ಅಂದ್ಲು. ಹಂಗ ಅಂದಿದ ತಕ್ಷಣ ನಾನೇನಂದೆ, ಎಲ್ಗೂ ಇಲ್ಲ ಕಣವ, ಇಲ್ಲೇ ಸೌದೆಗೆ ಬಿದ್ದವ ಅಂತ ನೋಡ್ಕೊ ಬರೋಣ ಅಂತ ಬಂದೆ ಅಂತ ಅಂದೆ. ಹಂಗ ಅಂದಿದ್ದೆ ತಡ ಕಣ್ಮಗ, ಏನು ಮರ್ರೋ ಅಂತ ಜಗಳಕ್ಕೆ ಬಿದ್ಬಿಟ್ಲಲ್ಲಪ್ಪ. ಏನ್ ನಿಮ್ಮ ಮಗ ಮಾಡ್ರೋ ಕೆಲ್ಸ ಏನ್ ಗೊತ್ತಿಲ್ದಂಗೈತಾ? ಹಾ, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತೈತಲ್ಲ. ನಮ್ಮ ಬಾವಂಗ್ ಹೇಳ್ದೆ, ಇಂಥ ತಿರ್ಕ ಬಿಟ್ಟೈತವ್ ಮನೇಲಿ, ಮದ್ವೆ ಆಗಿ ಬರ್ಬೇಡ ಅಂತ. ಹಾ, ನಮ್ಮ ಐಕ್ಳು ನೋಡ್ ಬನ್ನಿ, ನಾವ್ ಎಂತ ಚಂದೊಳ್ಳೆ ಬುದ್ಧಿ ಕಲ್ಸಿದವು ಅಂತ. ನೆಟ್ಟಗ್ ಬುದ್ಧಿ ಕಲ್ಸು ನಿನ್ ಮಗುಂಗೆ, ನಿಮ್ಮಿಂದ ಮಾನ ಮರ್ಯಾದೆ ಹೋಯ್ತೈತೆ. ತಿರ್ಕೆ ಬಡ್ಡೆತವು ಅಂತ ಬಡ್ಡೆತವು ಅಂತ ಮುಂಡೆತವು ಅಂತ ಏನು ಒಸ್ಸೆ ಅಲ್ಲ ಕಣ್ಮಗ.
ಏನು ಮರ್ರೋ ಮರ್ರೋ ಅಂತ ಜಗಳಕ್ಕೆ ನಿಂತ್ಕೊತಾಳಲ್ಲ, ಎಲ್ಲೋದ್ರೂ ಬಿಡೋದಿಲ್ಲ. ಒಂದು ಹೊಲ್ತಕ್ಕೆ ಹೋಯ್ತೀಯ, ಅಲ್ಗೂ ಬರ್ತಾಳೆ. ಒಂದು ಯಾರ್ದಾರ ಮನೆ ಕೆಲ್ಸಕ್ಕೆ ಹೋಯ್ತೀಯ, ಅಲ್ಗೂ ಬರ್ತಾಳೆ. ಎಲ್ಲಿಗೆ ಹೋಗ್ಲಿ, ಒಂದು ಅಂಗಡಿ ತಕೋಯ್ತೀವ, ಅಲ್ಗೂ ಬರ್ತಾಳೆ. ಎಲ್ಲಿಗೆ ಹೋದ್ರು ಇವಳು ಇವಳದೇ ನಮಗೆ ಗೋಳಾಗೈತಲ್ಲ, ಏನು ಮಾಡೋಣ? ಅಯ್ಯೋ ಸುಮ್ಮನೆ ರವ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಆ ನಾಯಿ ಬೊಗಳೂರು ದೇವಲೋಕ ಹಾಳಾಯ್ತದ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಅವಳ ಮಾತಿಗೆ? ಬುಟಾಕು. ಅದೇನೋ ಹೇಳ್ತಾರಲ್ಲ, ಕೊಚ್ಚೆ ಮೇಲೆ ಕಲ್ಲೆಸೆದ್ರೆ ನಮ್ಮಕ್ಕೆ ಅಂತ ಯಾರದು, ಹಂಗಾಯ್ತು. ಅದು ಕೊಚ್ಚೆ ಅಂತ ಗೊತ್ತಾಯ್ತಾ? ಗೊತ್ತಾದ್ಮೇಲೆ ಅದ್ರ ಸವಾಸಕ್ಕೆ ಹೋಗ್ದಂಗೆ ಇರೋದತ್ತಾಗಿ. ಅಯ್ಯೋ, ನಾನೆಲ್ಲೋದನವ ಅವಳ ಸುದ್ದಿಗೆ? ಎಲ್ಲೋದ್ರೆ ಅವಳೇ ಬಿಡೋದಿಲ್ಲ ಕಣ್ಮಗ, ಹಿಂದಿನ ಗುಡ್ಲೆ ಸುತ್ತಾಳೆ ನಾಯಿ ಸುತ್ತಂಗೆ. ಅಯ್ಯೋ ಬುಟ್ಟಾಕವ, ಅವಳ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡ, ಬುಟ್ಟಾಕ. ಅದೇನು ಸಾರು ಮಾಡು, ಇಟ್ಟು ಅಪ್ಪ ಬತ್ತಕಂತೆ. ಅದೇನೋ ಹೇಳ್ತಾರಲ್ಲ, ಅವೇ ತಿರ್ಕೊಂಡು ಬಿದ್ದವೆ. ತನ್ನ ತಟ್ಟೆಲಿರೋ ಹೆಗಡನೇ ಎತ್ತಕ್ಕಾಗಿಲ್ಲ, ಬೇರೆ ತಟ್ಟೆಲಿ ನೊಣ ಆರ್ಸಕ್ ಬಂದವ್ರೆ. ಅಯ್ಯಯ್ಯೋ, ಒಸಿ ಚಂದೋಳಿ ಬುದ್ಧಿ ಕಲ್ಸಿಲ್ಲ. ನಾನು ನೋಡಿದ್ದೀನಿ ಅವಳ ಬುದ್ಧಿಯ, ಅವಳ ಮಗಳು ಬುದ್ಧಿಯ ನಾನು ನೋಡಿದ್ದೀನಿ ಕಂತೆ. ಸುಮ್ಮನೆ ಮಾತಾಡಿದ್ರೆ ಮಾತಾಡಬಾರ್ದು ಅನ್ಕೊಂಡು ಸುಮ್ಮನಿದ್ದೀನಿ. ಅಂತ ಚಂದೊಳ್ಳಿ ಬುದ್ಧಿ ಕಲ್ಸಿರೋದಕ್ಕೆ ನಿನ್ ತಗ ಬಂದು ಹೇಳಾಳ. ಹ್ಞೂ, ಹಂಗನ್ನಕ್ ಬಂದವಳೆ ನನ್ನ ತಲೆಯ. ಅಯ್ಯೋ ಬಾ, ನಮ್ಮ ಮನೆಗೆ ನೋಡ್ ಬಾ, ನಾನು ಎಂತ ಬುದ್ಧಿ ಕಲ್ಸಿದ್ದೀನಿ ನನ್ನ ಮಕ್ಳಿಗಂತ. ಒಸಿ ಆದ್ರ ಕಾಲ್ಸಂದಿನ ಉಸುಸ್ಪ, ಹಂಗೆ ಹಿಂಗೆ ಏನು ನಾಯಿ ಬೊಗಳದಂಗೆ ಬೊಗಳ್ತಾಳೆ. ಅಯ್ಯೋ, ನಾಯಿ ಬೊಗಳದಂಗೆ ಏನವ, ಅವಳು ನಾಯಿನೇ ಕಂತ ಹಾಕು. ಸರಿ, ಅದೇನು ನೋಡವ, ನಾನು ತರಕಾರಿ ಪುಟ್ಟೊಳಗೆ ತರಕಾರಿ ಇಡ್ತೀನಿ. ಹ್ಞೂ ಸರಿ, ಆ ತರಕಾರಿ ಇಟ್ಬಿಟ್ಟು ಒಂದು ನಾಲ್ಕು ಪಾತ್ರೆ ಅವೆ, ಅವು ಬೆಳಿಕಂಡು ತಗೊಬರವ ಅಡುಗೆ ಆಗೋ ಹೊತ್ತಿಗೆ. ಹ್ಞೂ ಸರಿ ಕಂಡು ಬಿಡವ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಮಕ್ಕ ಗಿಕ್ಕ ಸಪ್ಪಗೆ ಮಾಡ್ಕೋಬೇಡ, ಅಡುಗೆ ಮಾಡು. ಆ ನಾಯಿಗಳು ಬೊಗಳ್ತವೆ ಅಂತಂದ್ಬಿಟ್ಟು ದೇವಲೋಕ ಅಳಕ್ಕಲ್ಲ. ಅಯ್ಯೋ ಹೋಗ್ ಮಗ, ಅವ್ರವ್ರ ಪಾಪಕ್ಕೆ ಅವ್ರವರೇ ಹಾಳು ಅನ್ನಂಗೆ ಅವಳು ಏನು ಬೊಗಳ್ತಾಳೋ ಆ ಪಾಪಕ್ಕೆ ಅವಳೇ ಹಾಳು, ನಾವೇನು ಮಾಡೋಕ್ಕಾಗಲ್ಲ. ಹ್ಞೂ ಹಂಗೆ ಅನ್ಕೊಂಡು ಸುಮ್ಮನಿರವ ಸಾಕು. ಹ್ಞೂ ಕಂತ ಹಾಕ್ ಮಗ. ಹಂಗಂತ ಅಲ್ಲಿ ತುರಿಯ ಮನೆ ಇಟ್ಟಿದ್ದೀನಿ ಕಣವ. ಆ ಸಿವುಗಿವು ಬಂದು ಕಾಲ್ಗೀಲ್ ಹಾಕಿಕನು ಮೊದಲೇ ಲಟ್ವ, ಆ ಕಡೆಗೆ ಎತ್ತಿಡವ, ಅದ ಒಳಕಲ್ಲ ಐತಲ್ಲ, ಅಲ್ಲಿಗೆ ಎತ್ತಿಟ್ಬಿಡು ಅದನ್ನ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ. ಓ ಜಲ್ಜಿ ಏನೋ, ಬಾ ಜಲ್ಜಿ ಒಳಿಕೆ. ಸರಿ ತಡಿಯವ, ಪಾತ್ರೆ ತೊಳ್ಕೊ ಬರ್ತೀನಿ. ಏನ್ ಮಾಡ್ತಿದ್ದಿ ಲಕ್ಷ್ಮಕ್ಕ? ಅಯ್ಯೋ ಬಾರವ, ಏನ್ ಮಾಡೋಣ, ಸಾರ್ ಮಾಡ್ತಿದ್ದೆ ಕಂದ್ ಬಾ. ಓ ಸಾರ್ ಮಾಡ್ತಿದ್ದ? ನಾನು ಸಾರು ಮಾಡದ್ನಾ? ಇಷ್ಟೊತ್ತಿಗೆ ಏನು ಇಟ್ಟು ಕಳೆದು ಅಂತ ಬಂದೆ. ಆಯ್ತದ ಹಾಕ್ ಮಗ, ಬಾ ಕುತ್ಕ ಬಾ, ಯಾಕೆ ನಿಂತ್ಕೊಂಡೆ ಮಾತಾಡ್ತಿದ್ದಿ? ಸಾಕತ್ತಾಗಿ, ಏನು ಹುಸಿ ಮಳೆ ಲಕ್ಷ್ಮಕ್ಕ? ಹ್ಞೂ ಕಣ್ಮಗ, ನೆನ್ನೆಯಿಂದ ಬುಟ್ಟೆ ಎಲ್ಲ ಏನು ಉಯ್ತಾ ಕೂತೈತೆ. ಎಲ್ಲಾಯ್ತು ಗಂಗಣ್ಣ? ಇನ್ನೆಲ್ಲಿ ಹೋಯ್ತದವ, ಮಾಮೂಲಿ ದೇವಸ್ಥಾನದಲ್ಲಿ ಐತೆ. ಇವ ಸಂತೆ ಅಲ್ವಾ, ತರಕಾರಿ ತಂದು ಕೊಟ್ಬಿಟ್ಟು ದೇವಸ್ಥಾನ ತಕ ಹೋಯ್ತು. ಅಲ್ಲ ಕಣಕ್ಕ, ಯಾಕೆ ಹಿಂಗೆ ಸಪ್ಕಿದ್ಯಲ್ಲ? ನಾನು ಯಾಕೆ ಸಪ್ಕಿರನು ಜಲ್ದಿ? ಯಾಕೋ ಇಲ್ಲಕಂತೆ. ಏ ಅದ್ಯಾಕಕ್ಕ, ನಿನ್ ಮಕ ನೋಡಿದ್ರೆ ಗೊತ್ತಾಕಲ್ವಾ ಸಪ್ಕಿದ್ಯಲ್ಲ? ಹಂಗಂತ ಒಂದು ವಿಷಯ ಕೇಳೋಣ ಮರ್ತ್ಕೊಬಿಟ್ಟೆ. ಇವರ ಕೆಂಪಣ್ಣರ ತೋಟದಲ್ಲಿ ಏನ್ ಮಾತಾಡ್ಕೊತಿದ್ರಲ್ಲ? ಅದೇನು ಕಣೆ, ನೀನು ನೀನು ಹೊರ್ಗಿತಿನುವೆ ಏನೋ ಜೋರ್ ಜೋರಾಗಿ ಮಾತಾಡ್ತಿದ್ರಲ್ಲವ? ಅಯ್ಯೋ, ಅವಳ್ದು ಯಾವಾಗ್ಲೂ ಇದ್ದಿತ್ತೆ ಅಲ್ವಾ ಮಗ, ಹಾಕು. ಯಾಕಕ್ಕ, ಏನಂದ್ಲು? ಅಯ್ಯೋ ಏನಂದಳವ, ಯಾವಾಗ್ಲೂ ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಿರ್ತಾಳೆ. ಏನಂದಳು?
ಯಾಕೆ, ಏನಾಯ್ತಂತ ಅವಳಿಗೆ? ಅಲ್ಲ ಕಣ್ಮಗ, ತಪ್ಪಾದ್ರೆ ಬೇಕಾದ್ರೆ ಉಗಿ ನಾನೇ ಉಗಿಸ್ಕೊಂಡನು. ಎಲ್ಲಾರ ಕೈಲುವೆ ನಾವು ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಕೊಬತ್ತಾಳಲ್ಲ, ಅವಳು ಮಾಡಿರೋದು ಸರಿಯಾ ನೀನೇ ಹೇಳವ. ನಾನು ಪೂಜೆ ಮಾಡ್ಕೊಂಡು ಬಂದಿದ್ದೆ ಕಣವ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಬಂದಿದ್ದೆ. ಬಂದ್ಬಿಟ್ಟು ಏನಪ್ಪ ಹೊಲ್ತಕ್ ಹೋಗೋಣ ಅಂತ ಅಂದ್ಬಿಟ್ಟು ಒಯ್ತಿದ್ದೀನಿ. ಅಷ್ಟೊತ್ತಿಗೆ ಜಾನಕಿ ಬಂದು ಅಂದ್ಲು, ಹಿಂಗೆ ಶಿವು ಈ ಸಿದ್ದಣ್ಣವ್ರ ತೋಟ ತಕ್ಕೋಗಿ ಮಾವಿನಕಾಯಿ ಕದೀತವನಂತೆ ಅಂತ. ನಾನು ಅಷ್ಟು ದೂರ ಹುಡಿಕೊಂಡು ಹೋದೆ, ಎಲ್ಲೂ ಕಾಣಲಿಲ್ಲ. ಈ ಕೆಂಪಣ್ಣವ್ರ ತೋಟ ತಕ್ ಹೋದೆ, ಅಲ್ಗಿಲ್ಲಿ ಇದ್ದಾರೇನೋ ಅಂತ ಅನ್ಕೊಂಡು. ಹೋದೆ. ಇವಳು ಎಲ್ಲಿ ನೋಡ್ಕೊಂಡ್ಲು, ಗೌರಿ ಬಂದ್ಲು, ಹಿಂದ್ಕುಟ್ಲೆ ಬಂದಳು. ಲಕ್ಷ್ಮಕ್ಕ ಎಲ್ಗೋಯ್ತಿದಿ ಅಂತ ಅಂದ್ಲು. ಹಂಗ ಅಂದಿದ್ದಕ್ಕೆ ನಾನೇನಂದೆ, ಎಲ್ಗೂ ಇಲ್ಲ ಕಣವ, ಎಲ್ಲ ಒಸಿ ಸೌದೆ ಗಿೌದೆ ಬಿದ್ದವ ಅಂತ ನೋಡ್ಕೊ ಬರೋಣ ಅಂತ ಬಂದೆ ಅಂತ ಅಂದೆ. ಹಂಗ ಅಂದಿದ್ದಷ್ಟೇ ಕಣ್ಮಗ. ಹಂಗ ಅಂದಿದ್ಕೆ ಏನಾಯ್ತವ, ಅಯ್ಯೋ ನಿಮ್ಮ ಮಗ ಮಾಡಿರೋ ಕೆಲಸ ನಮಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ, ನಮ್ಮ ಭಾವನ ಮಾನ ಮರ್ಯಾದೆ ಕಳೀತಿದ್ದೀರಲ್ಲ ಇಲ್ಲಿಗೆ ಸೇರ್ಕೊ ಬಂದ್ಬಿಟ್ಟು, ಎಂಥವಪ್ಪ ತಿರ್ಕೆ ಮುಂಡೆತವು, ಅಂತ ಮುಂಡೆತವು ಇಂಥ ಮುಂಡೆತವು, ನಮ್ಮ ಭಾವಂಗೆ ಹೇಳ್ದೆ ಇಂಥ ತಿರ್ಕೆ ಮನೇಲಿ ಹೆಣ್ ತರಬೇಡ ಅಂತ, ಹಂಗೆ ಹಿಂಗೆ ಅಂತ ಒಸ್ಸಿ ಮಾತಾಡ್ಲಿಲ್ಲ ಕಣ್ಮಗ. ನಾನು ಅದಕ್ಕೆ ಸುಮ್ಮನೆ ಹೋಗವ ಗೌರಿ, ಮೊದಲೇ ಬೇಜಾರಲ್ಲಿ ನೀ ತಿರ್ಗ್ಲು ಮುರುಗ್ಲು ನೀನು ಬೇಜಾರು ಮಾಡಕ್ ಬರಬೇಡ, ಹೋಗವ ತಾಯಿ ಹೋಗು, ನಾನು ಹುಡುಗ ಬರ್ತೀನಿ ಅಂದ್ರು ಕೇಳೋಳು ಕಣ್ಮಗ. ಅದೇನು ಅನ್ಸದ ಏನೋ ಕಣ್ಮಗ, ನಮ್ಮ ಕಂಡ್ರೆ ಮರೋ ಅಂತ ಜಗಳಕ್ಕೆ ಬೀಳ್ತಾಳಲ್ಲ ಹೇಳು. ಆಮೇಲೆ ಒಸಿ ಅಲ್ಲ ಕಣ್ಮಗ, ಏನೋ ನಿಮ್ಮಿಂದ ನಮ್ಮ ಅಕ್ಕ ಸತ್ತೋದ್ಲು, ಹಂಗಾಯ್ತು ಹಿಂಗಾಯ್ತು, ನಮ್ಮ ಅಕ್ಕ ಇರ್ಬೇಕಾಗಿತ್ತು ಈ ಜಾಗದಲ್ಲಿ, ಇವಳವಳೆ ಅಂತ ಮುಂಡೆ ಇಂಥ ಮುಂಡೆ ಅಂತ ಒಸಿ ಬೈತಿದ್ದಿತ್ತಿಲ್ಲ ಕಣ್ಮಗ. ನಾನು ನೋಡೋರ್ಗು ನೋಡ್ದೆ, ಅಯ್ಯೋ ಯಾವಾಗ್ಲೂ ಉಳ್ದಿದ್ದಿತೆಯ, ನಾವು ಇವಳ ಜೊತೆ ಆಡ್ಕೊಂಡು ನಿಂತ್ಕೊಂಡ್ರೆ ಹಾಕಲ್ಲ ಅನ್ಕೊಂಡು ಹೆಂಗಾರು ಬೊಗಳ್ಕೊಳ ತಾಯಿ ಅನ್ಕೊಂಡು ಸುಮ್ಮನೆ ನಡೀತಾನೆ ಇದ್ದೆ ತೆಗಿ. ಅವಳು ಸರಿಯಾದಳ್ಕಂತ ಹಾಕು. ಹಿಂಗಾಗ್ಬಿಟ್ಟೆ ಏನ್ ಕತೆ? ಎಂತ ಕಿತ್ತೋರ್ಲ ಹುಡಿ ಇರ್ಬೇಕು ನೀನೇ ನೋಡಕ. ನನ್ ಕಂಡ್ರು ಹಂಗೆ ಆಡ್ತಾಳ್ ಕಣಕ್ಕ ಎಲ್ಲೋದ್ರುವೆ. ಅದೇ ನಾನು ನಿಮ್ಮ ಮನೆಗೆ ಬರ್ತೀನಿ ಅನ್ನೋದು ಗೊತ್ತಲ್ಲ ಅವಳಿಗೆ, ಅದಕ್ಕೆ ಎಲ್ಲೋದ್ರೆ ನನ್ ಕಂಡ್ರು ಹಂಗೆ ಮರೋ ಅಂತ ಜಗಳಕ್ಕೆ ಬೀಳ್ತಾಳೆ. ಅದೇ ಕಣವ, ನಾವ್ ಏನ್ ಮಾಡಿದೀವಿ ಅಂತ ನನಗೂ ಗೊತ್ತಾಗೋಲ್ದು. ಇವಳು ಹಿಂಗೆ ಆಡ್ತಾವಳಲ್ಲ, ನಾವ್ ಏನ್ ಮಾಡಿದೀವಿ? ಇವ್ರ ಅಕ್ಕನೇನ್ ಸಾಯಿ ಅಂದಿದ್ವಾ ಏನು ಇಲ್ಲ, ನಾವೇ ವಿಸ ಗಿಸ ಹಾಕಿ ಸಾಯಿಸಿದ್ವಾ? ಅಯ್ಯೋ ಅವಳಾರೆ ಕಿತ್ತೋಗ್ ನಿಂತವಳೆ, ನಾವು ಕಿತ್ತೋಗ್ ನಿಂತಿದ್ದೇವ ಅವಳ ಜೊತೆ ಜಗಳ ಆಡ್ಕೊಂಡು ನಿಂತ್ಕೊಳಕ್ಕೆ? ಅಯ್ಯೋ ಬುಟ್ಟಾಕು. ಅವಳಾದ್ರೆ ಉಣ್ತಾಳೆ ತಿಂತಾಳೆ, ಯಾರ ಜೊತೆ ಜಗಳ ಆಡೋಣ ಇವತ್ತು, ಯಾರ ಜೊತೆ ಬಿಡೋಣ ಅಂತ ಕಾಯ್ಕೊಂಡು ಕೂತಿರ್ತಾಳೆ ಅವಳು ಅಂತಾಳಲ್ವಾ? ಅಯ್ಯೋ ಬುಟ್ಟಾಕಕ್ಕ, ನೀನಾಗ ತಲೆ ಕೆಡಿಸ್ಕೊಂಡಿ? ನಾಯಿ ಬೊಗಳಿದ್ರೆ ದೇವ್ಲೋಕ ಆಡಕ್ಕಲ್ಲ, ಅದಂತ ನಾಯಿನ ಕೆಟ್ಟೋಗೈತ್ಕಂತೆ. ಬುಟ್ಟಾಕ್ ನೀನಾಗ ತಲೆ ಕೆಡಿಸ್ಕೊಂಡಿ? ನಾನು ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಜಲ್ದಿ, ಯಾಕೂ ಇಲ್ಲ, ಬರೀ ಹಿಂಗ್ ಅಂತಾಳಲ್ಲ ನಮ್ಮ ಅಕ್ಕನ್ ಕೊಂದ್ಲು ನಮ್ಮ ಅಕ್ಕನ್ ಕೊಂದ್ಲು ಅನ್ನಕ್ಕೆ. ನಾವು ಮದುವೆ ಆಗಿ ಬಂದಾಗ ಇವ್ರ ಅಕ್ಕೇನಿದ್ಲ ಸತ್ತೋಗಿದ್ಲು ಅಂದ್ಬಿಟ್ಟು ಮದುವೆ ಮಾಡ್ಕೊ ಬಂದ್ರಪ್ಪ. ಹ್ಞೂ ನೀನ್ ಸಾಯ್ಸಕ್ ಹೋಗಿದ್ದಂತ ಯಾರಿಗಾರು ಹೇಳಕ್ ಹೇಳ್ಬಿಡು. ಗಂಗಣ್ಣಂಗೆ ಹೇಳಿವೆ ಹಿಂಗ ಅಂತಿದ್ಲು ಅಂತ.
ಅಯ್ಯೋ, ಏನು ಹೇಳಣವ, ಏನು ಹೇಳಣ, ಸುಮ್ಮನೆ ಹಳೇದ್ನೆಲ್ಲ ಕೆದಕ್ತಂಗೆ ಆಯ್ತದೆ ಅಂತ ನಾನು ಏನು ಹೇಳಕ್ ಹೋಗ್ಕಿಲ್ಲ. ಸುಮ್ಮನೆ ಅಯ್ಯೋ ಅವಳೇನೋ ಮಾತಾಡ್ಕೊತಾಳೆ, ನಾವೀಗ ಏನಾರ ಅನ್ನದ ಅವ್ರ ಮನ್ಸಿಗೆ ನೋವು ಮಾಡ್ಕೊಳ್ಳೋದು ಯಾಕೆ ಅನ್ಕೊಂಡು ನಾನು ಸುಮ್ಮನಿದ್ದೀನಿ ಕಣವ. ಅದು ಸರಿ ಬಿಡು. ಪಾಪ ಗಂಗಣ್ಣನ ಬಗ್ಗೆ ಹೇಳೋದಲ್ಲ, ಪಾಪ ಒಳ್ಳೆ ಅಣ್ಣ, ನಾವು ಚಿಕ್ಕ ವಯಸ್ಸಿಂದ ನೋಡಿಲ್ವಾ, ಪಾಪ ಒಳ್ಳೆ ಅಣ್ಣ. ಇವರೇ ಕಣವ, ಇವರೇ ಸರಿ ಇಲ್ಲ. ಅಯ್ಯೋ, ನೀನ್ ತಲೆ ಕೆಡ್ಸ್ಕೊಬೇಡ ಬುಟ್ಟಾಕಕ್ಕ, ಅವೇನೋ ಮಾತಾಡ್ಕತವೆ ಅಂತ ಅನ್ಬಿಟ್ಟು. ನಾನು ಏನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಹಿಂಗ್ ಮಾತಾಡ್ತಾಳಲ್ಲ ಅನ್ನೋದು ಒಂದೇ ಇತ್ತು. ಇನ್ಯಾಕೆ ತಲೆ ಕೆಡ್ಸ್ಕೊಳ್ಳನೆ? ಏನ್ ಕೆಡ್ಸ್ಕೊಳಕ್ಕೂ ಹೋಗಲ್ಲ, ಏನಕ್ಕೂ ಹೋಗಲ್ಲ. ನೋಡಲಿ, ಆ ಜಾನಕಿಗೆ ಆ ತರಕಾರಿನೆಲ್ಲ ತರಕಾರಿ ಪುಟ್ಟಿಗೆ ಹಾಕ ಬಂದಿದ್ದೀನಿ, ಹಂಗೆ ಬಿಟ್ಟು ಹೋಗೈತೆ. ಹಂಗಂತ ಜಾನಕಿ ಎಲ್ಲ ಎಲ್ಲೂ ಕಾಣ್ತಾನೆ ಇಲ್ವಲ್ಲ? ಅಯ್ಯೋ, ಒಂದ್ ನಾಲ್ಕು ಪಾತ್ರೆ ಇದ್ವ ಮಗ, ಹಿಟ್ಟು ಯಾವತ್ತಿಗೂ ತೊಳ್ಕೊ ಬರವ ಅಂದೆ, ತೊಳ್ಕೊ ಬರಕ್ ಹೋಗವಳೆ. ಇವನು ಶಿವು ಅಲ್ಲಿ ನೋಡಗವ, ಅಲ್ಲಿ ಏನ್ ಮಾಡ್ತವನೆ ಅಂತ. ಆ ಕಡೆ ಕೋಣೆ ಇಲ್ವಾ, ಅಲ್ಲಿ ಕುತ್ಕೊಂಡು ಓದ್ಕೋತವನೆ. ಓಹೋ, ಏನವ ಇವತ್ತು ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿರಂಗೈತೆ, ಹೆಂಗೋ ಓದ್ಕೊಳ್ಳ ಹಾಕು. ಅವನಲ್ಲ ಆ ಭೀಮನ್ ಜೊತೆ ಸೇರಕ್ ಬಿಡ್ಬೇಡ ಕಣಕ್ಕ. ಏನು ಉಸ್ಸಿ ಕುಣ್ದದ ಅದು, ಬಿಸಿಲು ಅಂದಲೇ ಉಸ್ಸಿ ಕುಣಿಯೋದಿಲ್ಲ ಅದು. ಹ್ಞೂ ಕಣ್ಮಗ, ಅವನ್ನೇ ಕಟ್ಕೊಂಡು ಮಾವಿನಕಾಯಿ ಕದ್ಯಕ್ ಹೋಗೋನೆ. ನಾನಿದು ಯಾರ ಜೊತೆ ಹೋಗಿದ್ದನು ಅಂತ ಹುಡ್ಕೊಂಡು ಹೋದ್ರೆ ಭೀಮನಂತೆ. ಆ ಭೀಮನ್ ಕಟ್ಕೊಂಡು ಹೋಗೋನಲ್ಲ, ಸರಿಯಾ? ಥೂ, ಅದ್ರ ಬಾಯಿಗೆ ಇಟ್ಟಾಕ ಏನು ಉಸಿ ಕುಣ್ದದಕ್ಕ, ಲಟ್ವಾದು. ಕೈ ಬಾಯಿ ಸರಿ ಇಲ್ಲ ಕಣಕ್ಕ ಅದ್ರದ್ದು. ಏನಾರು ಒಂದಿನ ನಮ್ಮ ಮನೆ ತಕ್ ಬಂದ್ಬಿಟ್ರೆ ಅದ್ನು ಮುಟ್ಟೋದು ಇದ್ನು ಮುಟ್ಟೋದು ಮಾಡ್ತಿರ್ತದೆ. ನಾನ್ ಕೂಡ್ಕೊಳ್ಳೋದೇ ಇಲ್ವಲ್ಲ ಅದನ್ನ. ಸೇರಿಸ್ಬೇಡ ಸೇರಿಸ್ಬೇಡ, ಅವನಿಂದನೇ ಪೋಲಿ ಬೀಳೋದು ಮಕ್ಕಳೆಲ್ಲ. ಅವನ ಜೊತೆ ಸೇರ್ಸಕ್ ಹೋಗ್ಬೇಡ ಕಣಕ್ಕ. ಹೇಳಿದ್ದೀನಿ, ಹೋಗ್ಬೇಡ ಕಣಪ್ಪ, ನಿಮ್ಮ ಅಪ್ಪ ಎಂತ ಒಳ್ಳೇದು ಅಂತ ರೊಟ್ಟೆಲ್ ಉಟ್ಬಿಟ್ಟು ನೀನು ಇಂಥ ಬುದ್ಧಿ ಕಲಿಬೇಡ, ಚೆನ್ನಾಗಿ ಕುತ್ಕೊಂಡು ಓದ್ಕ ಅಂತ ಹೇಳಿದ್ದೀನಿ. ಏನ್ ಮಾಡೋಣ ಏನೋ. ಸರಿ ಕಂತೆ, ನಾನು ಒಯ್ತೀನಿ ಮತ್ತೆ, ಒತ್ತಾಯ್ತು, ಹಿಟ್ಟು ಇಕ್ಕೊಂಡು ತಿನ್ಬಿಟ್ಟು ಮನೆ ಕತ್ತೀನಿ, ನೀವು ಊಟ ಮಾಡಿ. ಏ ಅಲ್ಲೊಂದ್ಸತಿ ಏನ್ ಮಗ, ಇಲ್ಲೇ ಮಾಡ್ತೀನಿ ಸುಮ್ಮನಿರು. ಏ ಬೇಡ ಬೇಡ ಕಣಕ್ಕ ಬೇಡ, ನಾನು ಸಾರು ಮಾಡದ್ನ ಮಾಡ್ಬಿಟ್ಟು ಹಿಟ್ಟು ಇಕ್ಕಳಣ ಅಂದ್ರೆ ಇಷ್ಟೊತ್ತಿಗೆ ಏನೋ ಅನ್ಕೊಂಡು ಬಂದಿದ್ದು ಕಂತೆ, ಮಾಡ್ಕೊಂಡ್ ತಿನ್ನಿ. ಏ ಬಾರ್ ಮಗ, ಇಲ್ಲೇ ಇಟ್ಟು ಇತ್ತೀನಿ, ಅಲ್ಲೊಂದ್ಸತಿ ಏನ್ ಮಾಡಕ್ಕೆ, ಸಾರು ಮಾಡಿದ್ರೆ ಇರ್ತದ ಹಾಕು, ಇಲ್ಲಿ ಇಟ್ಟು ಇತ್ತೀನಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗಿವಂತೆ. ಬೇಡ ಕಣ್ ಲಕ್ಷ್ಮಕ್ಕ, ಬೇಡ ಬೇಡ, ಹಸಿಟ್ ಐತೆ, ಹಸಿಟ್ ಇಲ್ದಂಗೆ ಏನಿಲ್ಲ, ಇಟ್ಟು ಇಕ್ಕೊಂಡು ತಿನ್ಬಿಟ್ಟು ಮನಿಕತ್ತೀನಿ. ನೀವು ಅದೇನ್ ಮಾಡ್ಕೊಳಕ್ಕ? ಇಲ್ದ ಹೋದಾಗ ಕೇಳಕ್ಕಿಲ್ವೇನಕ್ಕ, ಇಲ್ದ ಹೋದ್ರೆ ಬೇಕಾದ್ರೆ ಇಸ್ಕೊಂಡನು ಮಾಡ್ಕೊಳ್ಳಿ. ನೋಡು ಮತ್ತೆ ಹೇಳಿದ್ದೆ ಕೇಳಲ್ಲ ಇಲ್ಲ, ಇಲ್ಲೇ ಮಾಡ್ತೀನಿ ಬಿಡವ, ಅಲ್ಲೊಂದ್ಸತಿ ಯಾಕೆ? ಬೇಡ ಬಿಡಕ್ಕ, ಬೇಡ ಬೇಡ, ಏನು ಒಂದು ಮುದ್ದೆ ಮಾಡ್ಕೊಳಕ್ಕೆ ಬೇಡ ಕಣಕ್ಕ, ಅದೇನು ಮಾಡ್ಕೊಳ್ಳಿ, ನಾನು ಹೋಯ್ತೀನಿ. ಹ್ಞೂ ಸರಿ, ಮತ್ತೆ ಹುಷಾರಾಗಿ ಹೋಗು, ಅಲ್ಲಿ ಮಳೆ ಅಲ್ವಾ, ಜಾರ್ತದೆ ನೆಲ. ಹ್ಞೂ ಸರಿ ಬಿಡಕ್ಕ. ಇನ್ನೇನ್ರಪ್ಪ ಸಮಾಚಾರ? ಎಲ್ರದ್ದು ಊಟ ಆಯ್ತಾ? ಬನ್ನಿ ಊಟ ಮಾಡೋಣ. ದಯವಿಟ್ಟು ನಮ್ಮ ಸ್ಟೋರಿ ಇಷ್ಟ ಆಯ್ತಿದ್ರೆ ಎಲ್ಲರೂ ಲೈಕು, ಕಮೆಂಟು, ಸಬ್ಸ್ಕ್ರೈಬು ಮಾಡ್ಕೊಳ್ರಪ್ಪ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ ನಮಗೆ. ನೀವೇ ಹೇಳ್ರಪ್ಪ, ಆ ಗೌರಿ ಹಂಗೆ ಮಾತಾಡಳಲ್ಲ, ಅದು ಸರಿನೇನ್ರಪ್ಪ? ನೀವೇ ಹೊಸಿ ಕಮೆಂಟ್ ಮಾಡಿ ಹೇಳ್ರಪ್ಪ ಅವಳಿಗೆ, ಯಾಕಂಗೆ ಲಕ್ಷ್ಮಕ್ಕಂಗೆ ಮಾತಾಡಿಯ ಅಂತ. ಬರ್ತೀನಿ ಕಣ್ರಪ್ಪ, ಬನ್ರಪ್ಪ ಊಟ ಮಾಡೋಣ. ನಮಸ್ಕಾರ.